That this is high time, enough is enough and we want to see action. अब हम चुप नहीं रहेंगे, अगर वो हमें काटेंगे तो हम भी काटेंगे और घुस के मारेंगे।
I hope that people get this message that you cannot mess with us.
ಈ ದೇಶದಾಗಿರೋ ಎಲ್ಲ ಮುಸಲ್ಮಾನರು ಭಯೋತ್ಪಾದಕರಲ್ಲ, ಆದರೆ ಭಯೋತ್ಪಾದಕರೆಲ್ಲ ಮುಸಲ್ಮಾನರೇ ಆಗಿದ್ದಾರೆ ಇವತ್ತು.
This is the darkest day of Indian Constitution.
ರಣಹೇಡಿಗಳ ಥರ ಮೋಸ ವೇಷ ಬದಲಾಯಿಸಿ ತನ್ನ ಧರ್ಮವನ್ನು ಕೇಳಿ ಅನ್ಯಾಯ ಮತ್ತು ಅಖಂಡನೀಯವಾಗಿ ಅವರನ್ನು ಕೊಂದಿದ್ದಾರೆ.
My whole family was thrown out along with my four lakh people. Kashmiri Pandits were thrown out of Kashmir. Our mistake was that we were Hindus. We were not following their religion.
If you are born in this land, you are a Hindu.
ಇದು ಹಿಂದೂ ಸಮಾಜದ ಮೇಲೆ ನಡೆದಂಥ ಹೇಯ ಕೃತ್ಯ. ಅದರಲ್ಲೂ ಇಡೀ ವಿಶ್ವದಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಸಮಾಜ ಅಂದರೆ ನೇರವಾಗಿ ಹೇಳಬೇಕು ಅಂದರೆ ಮುಸ್ಲಿಂ ಸಮಾಜ ಲಂಡನ್ನಲ್ಲಿ, ರಷ್ಯಾದಲ್ಲಿ, ಅಮೇರಿಕಾದಲ್ಲಿ ತುಂಬ ಎತ್ತರವಾಗಿ ಬೆಳೀತಾ ಇದ್ದಾರೆ. ಅಲ್ಲಿನ ಹಣವನ್ನು ಇಲ್ಲಿ ಹಿಂದೂಸ್ತಾನಕ್ಕೆ, ಭಾರತಕ್ಕೆ ತಂದು ಇಲ್ಲಿ ಕೃತ್ಯಗಳಿಗೆ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಅವರಲ್ಲಿರೋವಂಥ ಚಿಕ್ಕ ವಯಸ್ಸಲ್ಲೇ ಆ ಒಂದು ಸಮಾಜಕ್ಕೆ ಮೊದಲು ಹೇಳ್ಕೊಡೋದು ಸ್ಪ್ಯಾನರ್ ಹಿಡ್ಕೋ, ಮಚ್ಚಿಡ್ಕೋ, ಚಾಕು ಹಿಡ್ಕೋ ಅಂತ. ಅದಿವತ್ತು ಬುಲೆಟ್ ಹಿಡ್ಕೊಂಡು ನೇರವಾಗಿ ಅವರ ಕೃತ್ಯಕ್ಕೆ ಇದನ್ನು ಸೇರಿಸ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ.
ಇದು ಬರೀ ನಾವು ಹಿಂದೂಗಳೇ ಇದನ್ನು ವಿರೋಧಿಸಬೇಕು ಅಂತಲ್ಲ, ಸಾಮಾನ್ಯ ಪ್ರಜ್ಞಾವಂತರಿರುವಂತಹ ಮುಸಲ್ಮಾನರು ಕೂಡ ಇದನ್ನು ವಿರೋಧಿಸಬೇಕಾಗಿರುವಂಥದ್ದು. ಯಾಕಂದರೆ ಯಾರನ್ನ ಪ್ರ ಇದನ್ನು ಧರ್ಮ ನೋಡಿ ಕೊಂದಿರುವಂತಹ ಒಂದು ಕೃತ್ಯ ಇದು. ನಾವು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಸಮಾಜದಲ್ಲಿ ನಾವು ಜಾತಿ ಆಗಲಿ ಭಾಷೆಯಲ್ಲಾಗಲಿ ಇದರಲ್ಲಿ ನಾವೇನು ನಾವು ಗಲಾಟೆಗಳನ್ನು ಮಾಡ್ತಾ ನಾವು ಒಂದು ಶಾಂತಿಯನ್ನು ಕದಲಿಸ್ಕೊತಾ ಇದ್ದೀವಿ ಎಲ್ಲ ಇದರಲ್ಲೂ ಕೂಡ. ಅವರು ಅವ್ರದ್ದೇ ಆದಂತಹ ಅಂತ ಬಂದಾಗ ನೀವು ಜಾತಿಯನ್ನು ಕೇಳಲ್ಲ, ನೀವು ದಲಿತರ, ನೀವು ಬ್ರಾಹ್ಮಣರ, ನೀವು ಗೌಡ್ರ, ಇಲ್ಲ ನೀವು ಲಿಂಗಾಯತರ ಅಂತ. ಅವ್ರು ಕೇಳೋ ಅಂಥದ್ದು ನೀನು ಹಿಂದೂ ಆಗಿದ್ರೆ ನಿನ್ನನ್ನು ನಾವು ಕೊಲ್ತೇವೆ, ಇದೇ ಅವ್ರ ಅಜೆಂಡಾ ಆಗಿರುವಂಥದ್ದು. ಹಾಗಾಗಿ ನಮ್ಮಲ್ಲಿ ಫಸ್ಟು ಒಂದು ಬದಲಾವಣೆಯನ್ನು ತರಬೇಕಾಗಿದೆ.
ಧೈರ್ಯವಂತರಾಗಿದ್ದರೆ ಅವರು ಮುಂದೆ ಫೇಸ್ ಮಾಡಿ ಅವರು ಯುದ್ಧ ಮಾಡೋಕ್ಕೆ ಬರಬೇಕಾಗಿತ್ತು. ರಣಹೇಡಿಗಳ ಥರ ಮೋಸ ವೇಷ ಬದಲಾಯಿಸಿ ತನ್ನ ಜಾತಿ ಧರ್ಮವನ್ನು ಕೇಳಿ ಅನ್ಯಾಯ ಮತ್ತು ಅಖಂಡನೀಯವಾಗಿ ಅವರನ್ನು ಕೊಂದಿದ್ದಾರೆ. ಅದಕ್ಕೆ ನಾವು ಸಹ ಭಾರತೀಯರಾಗಿ ನಾವು ಖಂಡಿಸ್ತಾ ಇದ್ದೀವಿ ಈ ವಿಚಾರದಲ್ಲಿ.
Today we have gathered here against the killings what has happened yesterday at Baisaran Valley in Pahalgam in Kashmir. I want to tell that I am Doctor Anuradha Khar. I am a Kashmiri Pandit. In nineteen ninety, my whole family was thrown out along with my four lakh people. Kashmiri Pandits were thrown out of Kashmir.
Our mistake was that we were Hindus. We were not following their religion. I am so sad today that how can they kill people who are innocent, who have gone to enjoy their vacation. I don't think they deserve us. I stand with India, I stand with my people. And I hope that people get this message that you cannot mess with us.
Yes, and I would like to appeal to the government that this is high time, enough is enough, and we want to see action. अब हम चुप नहीं रहेंगे। अगर वो हमें काटेंगे तो हम भी काटेंगे और घुस के मारेंगे और काटेंगे।
PahalgamTerroristAttack ಎಂಬುದು ನಮ್ಮ ದೇಶದಲ್ಲಿ ಆಮ್ ಜನತಕ್ಕೆ ಇದು ನಿಜ ದಿನ ದಿನ ನಡೆಯುವಂತಹ ಘಟನೆ ತರ ಅನಿಸ್ತಾ ಇದೆ. ಯಾಕೆಂತಂದ್ರೆ ಓ ಹಿಂದೂ ಅಲ್ಲಿ ನಡೀತಾ ಇದೆಯಲ್ಲ, ನಮ್ಮ ಮನೆಯಲ್ಲೆಲ್ಲ ಅಂತ ಜನಕ್ಕೆ ಅನಿಸ್ತಾ ಇದೆ. ಇದು ಹೀಗೆ ಆಗ್ಬಾರ್ದು, ಇದು ನಮ್ಮ ಮನೆಯಲ್ಲೇ ಆದಂತಹ ಘಟನೆ. ಯಾಕೆಂತಂದ್ರೆ ನಾವು ಹಿಂದೂ ಹಿಂದೂಗಳು ಒಗ್ಗಟ್ಟಾಗಿದ್ರೆ ನಮ್ಮ ಮನೆಯಲ್ಲಿ ಆದಂತಹ ಘಟನೆಗೆ ನಾವು ಹೇಗೆ ಒಂದು ಆ, ಆಕ್ರೋಶ ಬರ್ತಾ ಇದೆಯೋ ಹಾಗೆ ಈ ದೇಶಕ್ಕೆ ಆದಂತಹ ಒಂದು ದೇಶದ ಮುಕುಟದಂತಹ ಇರುವಂತಹ ಈ ಕಾಶ್ಮೀರಕ್ಕೆ ಆದಂತಹ ಘಟನೆಯನ್ನ ನಾವು ಖಂಡಿಸ್ಬೇಕು, ನಾವು ಒಗ್ಗಟ್ಟಾಗಿರ್ಬೇಕು. ಎಷ್ಟು ಸಮಯ ಅಂತ ನಾವು ಜಾತಿ ಜಾತಿ ಅಂತ ಹೊಡ್ಕೊಳ್ಳೋಣ? ನಾವು ನಮ್ಮ ಒಂದು ಒಗ್ಗಟ್ಟನ್ನ ತೋರಿಸಿ ಆ ಒಂದು ಪಾಕಿಸ್ತಾನ ಅಥವಾ ಭಯೋತ್ಪಾದಕರಿಗೆ ನಮ್ಮ ಒಂದು ಬೆಂಬಲವನ್ನು ತೋರಿಸ್ಬೇಕು ಅಂತ ನಾವು ಎಲ್ಲರಲ್ಲಿ ಕಳಕಳಿಯಿಂದ ವಿನವಿಸ್ತಾ ಇದ್ದೀನಿ.
ಇದು ಅತ್ಯಂತ ದುರ್ಘಟನವಾಗಿ ದಿಗ್ಭ್ರಾಂತಿಯಾಗಿದ್ದು ಹಿಂದೂ ಸಮಾಜಕ್ಕೆ. ಅಲ್ಲಿ ಸುಟ್ಟಿರೋರು ಬ್ರಾಹ್ಮಣರ, ಕ್ಷತ್ರಿಯರ, ವೈಶ್ಯರ ಮತ್ತೆ ಈ ಜಾತಿಯವರಂತ ನೋಡಿಲ್ಲ. ನೀವು ಬಿ ಜೆ ಪಿ ಸಪೋರ್ಟರ, ಕಾಂಗ್ರೆಸ್ ಸಪೋರ್ಟರ, ಎಸ್ ಪಿ ಸಪೋರ್ಟರ ಅಂತ ನೋಡಿಲ್ಲ. ನೀವು ಬರೀ ಅಷ್ಟೇ ಹಿಂದೂ ಅಂತ ಒಂದೇ ವಿಷಯಕ್ಕಾಗಿ ನೋಡಿ ಪಾಯಿಂಟ್ ಗನ್ ಬ್ಲ್ಯಾಂಕ್ ಅಲ್ಲಿ ಸುಟ್ಟಿದ್ದಾರೆ. This is the darkest day of Indian Constitution. ಇದಕ್ಕೂ ಹಿಂದೂ ಸಮಾಜ ಎಲ್ಲರೂ ಈ ದೇಶದಲ್ಲಿ ಹುಟ್ಟಿದವರು ಯಾವ ಧರ್ಮದವರು ಇರ್ರಿ, ಅವರು ಹಿಂದೂರೇ. ಅವ್ರು ಇಸಾಯರ್ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು. If you are born in this land, you are a Hindu. So ಇಷ್ಟು ಇಂಥ ದುರ್ಘಟನೆ ಯಾವಾಗಲೂ ರಿಪೀಟೇ ಆಗಬಾರ್ದು. ಇದು ಮಾಡಿದ್ದವರು ಅತ್ಯಂತ ಕಠಿಣವಾಗಿ ಶಿಕ್ಷೆ ಆಗಬೇಕು. ನಾವು ಎಲ್ಲ ಲೇಡೀಸು, ಜೆಂಟ್ಸು ಇವತ್ತು ಎಲ್ಲ ಇಷ್ಟು ಮಟ್ಟದಲ್ಲಿ ಯಾಕೆ ಸೇರಿದ್ವು ಅಂದರೆ, the message is strong and clear. The Hindu society will not tolerate this. There will be an action and there will be a resolution for this once and for all. Jai Hind, Jai.
ಇದು ನಮ್ಮ ಭಾರತ ದೇಶಕ್ಕೆ, ನಮ್ಮ ಹಿಂದೂ ದೇಶಕ್ಕೆ ನಮ್ಮ ಇದು ಖಂಡನೀಯವಾಗಿದ್ದು ಈ ಥರ ಮಾಡೋದು ಇದು ಫಸ್ಟ್ ಟೈಮ್ ಇದು. ಮತ್ತೆ ಯಾವ ಗಂಡಸಿನ ಮರ್ಮಾಂಗವನ್ನು ನೋಡಿ ಅವನು ಮುಂಜಿ ಮಾಡ್ಕೊಂಡಿದ್ದಾನೋ ಇಲ್ವೋ ಅಂತ ಪರೀಕ್ಷೆ ಮಾಡಿ ಅವನಿಗೆ ಗುಂಡು ಹೊಡೆದಿದ್ದಾರೆ. ಒಂದು ವಿಚಾರ. ಸೆಕೆಂಡ್ ವಿಚಾರ, ಅವನಿಗೆ ಗುಂಡು ಹೊಡೆದ ಮೇಲೆ ಇದನ್ನ ಮೋದಿಗೆ ಹೇಳಿ ಅಂತ ಹೇಳಿದ್ದಾರೆ. ಯಾಕೆ ಅಂತಂದ್ರೆ ನಮ್ಮ ಸೈನ್ಯಕ್ಕೆ ಮೋದಿಯವರು ಬಂದ ಮೇಲೇ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಆದ ಮೇಲೇ ನಮ್ಮ ಸೈನ್ಯಕ್ಕೆ ಬಲ ಬಂದಿರೋದು. ಮುಂಚೆ ಯಾವುದೇ ಆಗಲಿ, ಯಾವುದೇ ಆಯುಧಗಳಾಗಲಿ, ನೈನ್ಟೀನ್ ಸಿಕ್ಸ್ಟಿ ಟೂ ವಾರ್ನಲ್ಲೂ ಸಹ ಅಷ್ಟೇ ಅಷ್ಟೇ ಯಾವುದೇ ಆಯುಧಗಳಿರಲಿಲ್ಲ ಸರಿಯಾಗಿ. ಇದನ್ನು ಆಪೋಸಿಷನ್ ಅವರು ಎಲ್ಲ ತಿಳ್ಕೊಬೇಕು. ಅಂದರೆ ಆಪೋಸಿಷನಲ್ಲಿ ಅಂತಲೇ ಸೆಂಟ್ರಲ್ ಆಪೋಸಿಷನ್ ಅವರು, ಅಲ್ಲಿಯೂ ಸಹ ನಮ್ಮ ಹಿಂದೂಗಳಿದ್ದಾರೆ. ಅವರು ಪವರ್ ಪಾಲಿಟಿಕ್ಸ್ ಮಾಡ್ದೇ ದೇಶ ಒಂದೇ, ನೇಷನ್ ಫಸ್ಟ್ ಅಂತ ಮಾಡಿದ್ರೆ ಮಾತ್ರನೇ ನಮ್ಮ ಭಾರತ ದೇಶ ನಾವು ಒಗ್ಗಟ್ಟಾಗಲಿಕ್ಕೆ ಸಾಧ್ಯ.
ನಿನ್ನೆ ಆಗಿರ್ತಕ್ಕಂಥದ್ದು ಟೆರರಿಸ್ಟ್ ಅಟ್ಯಾಕು ಭಾಳ ವಿಷಾದನೀಯ. ನಾವೆಲ್ಲರಿಗೂ ಶ್ರದ್ಧಾಂಜಲಿನ ಅರ್ಪಿಸ್ತಾ ಇದ್ದೀವಿ. ಆ, ಅವರ ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಎಷ್ಟು ತೊಂದರೆ ಆಗತ್ತೆ ಅನ್ನೋದು ಬಾಯಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಇದಕ್ಕೆಲ್ಲ ಮೂಲ ಕಾರಣ ಇಸ್ಲಾಮಿಕ್ ಟೆರರಿಸಮ್. ನಾವು ಬರೀ ಟೆರರಿಸಮ್ ಅಂತ ಹೇಳಬಾರ್ದು. We have to explicitly say that the root cause is Islamic terrorism. Whether they are from Pakistan or India or Bangladesh does not matter, because we have Islamic uh, terrorists all over the world, and we should strongly condemn, not just the Hindus who should condemn, even the so-called educated Muslims should condemn this heinous act and work towards uh, progress of the country.
ಕೆಲವರಿಗೆ ಹೆಸರೇಳಿ ಶೂಟ್ ಮಾಡಿದ್ದಾರೆ, ಕೆಲವರಿಗೆ ಪ್ಯಾಂಟನ್ನು ಬಿಚ್ಚಿ ಅವ್ರದ್ದು ಗಂಡಸ್ನ ಚೆಕ್ ಮಾಡ್ಕೊಂಡು ಶೂಟ್ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಈ ದೇಶದಲ್ಲಿ ನಿಂತ್ಕೋಬೇಕು ಭಯೋತ್ಪಾದನೆ. ಯಾರ್ಯಾರು ಭಯೋತ್ಪಾದಕರಿದ್ದಾರೆ, ಯಾರ್ಯಾರು ಭಯೋತ್ಪಾದಕ ಸಪೋರ್ಟಿಂಗ್ ಮಾಡ್ತಾ ಇದ್ದಾರೆ, ಅವರೆಲ್ಲರನ್ನೂ ಗುಂಡಿಗೆ ಕೊಲ್ಬೇಕು. ಮುಸಲ್ಮಾನರು ಈ ದೇಶದಲ್ಲಿರೋ ಎಲ್ಲ ಮುಸಲ್ಮಾನರು ಭಯೋತ್ಪಾದಕರಲ್ಲ, ಅಲ್ಲ ಭಯೋತ್ಪಾದಕರೆಲ್ಲ ಮುಸಲ್ಮಾನರೇ ಆಗಿದ್ದಾರೆ ಇವತ್ತು.
ನೋಡಿ, ನಮ್ಮ ಅವರು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಮಾಡಿ ಹೊಡಿತಾ ಇದ್ದಾರೆ. ಈಗ ಸ ಹಿಂದೂಗಳು ಅಟ್ಲೀಸ್ಟ್ ಇವಾಗ ಆ, ಜಾತಿ, ಮತ ಭೇದ, ಮೇಲು ಕೀಳು ಎಲ್ಲನೂ ಬಿಟ್ಟು ಆ, ಹಿಂದೂಗಳು ಒಗ್ಗಟ್ಟಾಗಿ ನಾವು ಸಂಘಟಿತರಾಗಿ ಇಲ್ಲದೆ ಹೋದರೆ ಈ ಈ ಟೆರರಿಸಮ್, ಟೆರರಿಸ್ಟ್ಗೆ ಜಾತಿ ಇಲ್ಲ, ಭೇದ ಇಲ್ಲ ಅಂತಾರೆ. ಆದರೆ ಈ ಜಾತಿ ಇದೆ, ಇಸ್ಲಾಮಿಕ್ ಜಾತಿ ಅಂತ ಇದೆ, ಅವರೇ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾವು ಒಂದಾಗದೇ ಇದ್ದರೆ ನಮ್ಮ ದೇಶ ಹಿಂದೂ ರಾಷ್ಟ್ರವಾಗಿ ಅಥವಾ ಹಿಂದೂ ಆಗಿ ನಾವು ಉಳಿಯೋಕ್ಕೆ ನಮಗೆ ಸಾಧ್ಯ ಇಲ್ಲ.
ನಾವು ಮೊದಲು ನಾವೆಲ್ಲ ಒಂದು, ಯಾರು ನಾವೆಲ್ಲ ಹಿಂದೂಗಳು, ನಾವು ಒಂದು ಅನ್ನುವಂತಹ ಒಂದು ಆ, ಸಮಾಜಕ್ಕೆ ಒಂದು ಆ, ಸಂದೇಶವನ್ನ ಸಾರಬೇಕಾಗಿದೆ. ದಯ.
ನೋಡಿ, ಒಂದು ಹೇಳ್ತೀನಿ ಕೇಳಿ, ಮೋದಿ ಹೈತೋ ಮುಮ್ಕಿನ್ ಹೈ. ಅಗರ್ ಮೋದಿ ಅವರು ಇರೋದ್ರಿಂದನೇ ಇವತ್ತು ದಿನ ನಮ್ಮ ಭಾರತ ಬಲಿಷ್ಠವಾಗಿರ್ಲಿಕ್ಕೆ ಸಾಧ್ಯ. ನಾವು ಇವತ್ತು ನಮ್ಮ ದೇಶದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಲಿಕ್ಕೆ, ನಮ್ಮ ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ, ನಮ್ಮ ಹಿಂದೂ ಜನಾಂಗ ಇವತ್ತು ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನನಗೆ ನನ್ನ ದೇಶಕ್ಕೆ ಮೋದಿ ಅವರು ನಮ್ಮ ಹಿಂದೂ ಜನನಾಯಕ ಅಂತ ಹೇಳ್ತೀನಿ. ಒಬ್ಬ ಈಶ್ವರ, ನನ್ನ ಹೆಸರು ಈಶ್ವರನೇ, ಅವನು ಒಬ್ಬ ಎಲ್ಲಿಂದನೋ ಬಂದ ಮೇಲಿಂದ ಬಂದವಂತ ಭಗವಂತ ಅಂತ ನಾನು ಪೂಜೆ ಮಾಡ್ತೀನಿ. ಇವತ್ತು ಸಹ ನನ್ನ ಮೋದಿಯವರ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನನ್ನ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರೆದ್ಬಿಟ್ಟು ಮೋದಿ ಅವ್ರದ್ದು ಜನ್ಮ ದಿನಾಚರಣೆ ಮಾಡ್ತೀನಿ ನಾನು. ಅದಕ್ಕೆ ಮೋದಿ ಅವ್ರನ್ನ ಇಲ್ಲ ಅಂತ ಅಂದರೆ ಈ ಭಾರತ ದೇಶ ಸರ್ವನಾಶ ಅಂತ ನಾನು ಹೇಳ್ತೀನಿ, ಹೇಳಲಿಕ್ಕೆ ಇಷ್ಟಪಡ್ತೀನಿ.